So hello guys, welcome back in my new video guys. ಯಾರೆಲ್ಲ ಹೊಸಬಿದ್ದೀರಾ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಹಾಕೊಡಿ ಗೈಸ್. ಸೊ ನಾವಿವತ್ತು ಆಡ್ತಾ ಇದ್ದೀವಿ B R rank duo versus squad, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಬಾಟ್ ಫ್ರೆಂಡ್ ಜೊತೆ. ಇಳಿದ ತಕ್ಷಣ ಎಂ ಪಿ ಫೈವ್ ಸಿಕ್ಕಿದೆ ನೋಡು, ಮುಲ್ಲ ಎತ್ಕೊಳಕ್ ಓಡ್ ಬಂದ್ಬಿಟ್ಟ.
ಏ, ಆ ಎಂ ಪಿ ಫೈವ್ ನನ್ಗ್ಯಾಕೋ? ಎಂ ಪಿ ಫೈವ್ ಎಲ್ಲ ಬಟ್ ನನ್ನ ಮಕ್ಳು ಆಡ್ಸೋದು, ನೀನೇ ಆಡ್ಸು.
ಏನು ನನ್ನೇ ಬಾಟ್ ಅಂತ್ಯಾ? ಒಂದ್ ಡೈಲಾಗ್ ಹೇಳ್ತೀನಿ ಕೇಳಿಸ್ಕೊ ಈಗ. ಲಚ್ಚಿನ ಒಂದ್ ಮಾತು ಹೇಳ್ತೀನಿ ಕೇಳಿಸ್ಕೊ. ನನ್ನ ಬಾಟು ಬಾಟು ಅಂದೋರಲ್ಲ ನನ್ ಕೈ ಕಸ್ಟಮಲ್ಲಿ ಏಟ್ ಹಾಕ್ಸ್ಕೊಂಡೆ ಹೋದ್ರು. ಕಣ್ಣಿಲ್ಲ ಒಬ್ಬ ಎನಿವ ನೋಡಿ ಇವನು ಏನೋ ಹೊಡಿತಾ ಇದ್ರು ಸುಮ್ಮನೆ ಅಂತ ನನ್ ಮೇಲೆ ಬಂದ್ ನಿನ್ನ ಏನ್ ಥೋ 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 ನಾವು ವಾಲ ತೋಟ ತೋಡಿನ ತಾವ್ ಸ್ಕೈಲಾರೈತೆ ಬಿಡ ಬಿಟ್ಟ. ಕಣ್ ನೋಡಿ ಹೊಡಿ ನಮ್ಮನ್ ಓಡೋಗ್ಬಿಟ್ಟ. ಯಾರ ಅವನು ಗಾಂಡು ನಿಂತರ ಗಾಂಡು ನಿಂತರ.
ಲವ್, ಎಲ್ರ ಮುಂದೆ ನನ್ಗೆ ಜೀಪ್ ಮಾಡ್ತಾ ಇದೀಯಾ? ಇರ್ಲಿ ಇರ್ಲಿ, ನಮಗೂ ಟೈಮ್ ಬರ್ತದೆ.
ಆಯ್ತು ಹೋಗ್ಲಿ ಬಿಡಲ್ಲ, ತಿಕ್ಕ ಹೊಡ್ಕೋಬೇಡ. ಗೈಸ್ ಇಲ್ಲೊಬ್ಬ ಎನಿಮಿಯನ ನಿನ್ನ ಕುಂತವ ಎರಡೇ ಬುಲೆಟು ಸುಮ್ಮನೆ ಮೇಲ್ ನಿಂತ್ಕೊ ಒದ್ದಾಡ್ತಾವನೆ. ಏನ್ ಮೇಲ್ ನಿಂತ್ಕೊಂಡ್ ಕುಂಟೆ ಬೆಲೆ ಆಡ್ತಾ ಇದೆ ಶಿಷ್ಯ ಅಲ್ಲಿ? ಗೈಸ್ ಮೇಲ್ಗಡೆಯಿಂದಾನೆ ಎನಿಮೆಯವನೇ, ಹುಷಾರಾಗಿ ಹೋಗ್ಬೇಕು. ನಕ್ಕನ್ ಲೂಟ್ ಎತ್ಕೊಳ್ಳೋ, ಅಲ್ಲಿ ಮೇಲಿಂದ ಹೊಡಿತಾವನ್ ಫೈರಿಂಗ್ ಬತ್ತೈತೆ. ಕಣ್ ಫಸ್ಟ್ ಹೊಲ ಹೊಡ್ಬಿಡೋಣ, ಮೇಲ್ ಆನೆ ತಿಕ್ಕ ಹೊಡಿತೀನಿ. ಓ ನಮ್ ಬಾಟು ಯಾರೋ ಹೊಡಿತಾವ್ರೆ, ನಕ್ಕನ್ ಒಂದ್ ನಾಲ್ಕು ಮನವನೇ ಕಿಲೆತ್ ಬಿಡೋಣ ಬಾಗುರು ಫಸ್ಟ್ ಓಹೋ ಅಂತ ಇನ್ನು ಎನಿಮೇಡ ನುಗ್ಗ ನುಗ್ಗ ನುಗ್ಗ.
ಲವ್, ಇವರೆಲ್ಲ ಹೊಸ್ದಾಗ್ free ಫೈರ್ ಡೌನ್ಲೋಡ್ ಮಾಡಿರೋರ್ನೆಲ್ಲ ನಾನೇ ನೋಡ್ಕೊತೀನಿ, ನೀನ್ ಯಾಕೋ ಬಂದೆ?
ಹ್ಮ್ ಸರಿ ಬಿಡು, ಆಯ್ತು ಈಗ ನಾನು ವಾಪಸ್ ಹೊರ್ಟೋಯ್ತೀನಿ. ಸೊ ಬನ್ನಿ ಗಾಯ್ಸ್, ಏನೋ ಹೋಗೋಣ. ಇಲ್ಲೆಲ್ಲೂ ಲೂಟ್ ಸಿಕ್ಕಿದೆ ನಜ್ಜಿ ಒಳ್ಳೆ ಚಿನ್ನ. ಇದ್ಯಾರೋ ಇದು ಇದು ಯೂಸ್ ಮಾಡ್ಕೊಂಡು ಕೆಳಗ್ ಬಂದಿದೆ ಅನ್ಸುತ್ತೆ. ಓಡೋಗ್ಬಿಟ್ಟ ನೋಡೋ ನೋಡೋ ನೋಡಲ್ಲ ಎಲ್ಲ ಹೊಟ್ಟದ. ಸೊ ಗಾಯ್ಸ್ ನಾವು ಫುಲ್ಲು ಪೀಕು ಸುತ್ತಮುತ್ತ ಎಲ್ಲ ಕಡೆ ಹುಡುಕ್ತೋ, ಆದ್ರೆ ಅವ್ನು ಎಲ್ಲೂ ಇಲ್ಲ. ಮೋಸ್ಟ್ಲಿ ಎಲ್ಲ ಎದ್ರಕೊಂಡು ಓಡೋವನೆ ಅನ್ಸುತ್ತೆ ಗಂಡು ಥರ. ಈಗ ನಕ್ಕನ್ ಯಾರೋ ಇಟ್ಕೊಂಡ್ಬಿಟ್ರು. ಇವನೇ ಇವನೇ ವಾಪಸ್ ಬಂದು ಮೇಲೆ ಹೋಗ್ಬಿಟ್ನಲ್ಲ ಅವ್ನು, ಯಾರೋ ಅವನು ಮೇಲಿಂದ ಬೇರೆ ಹೊಡಿತಾನೆ. ನೀನ್ ನಕ್ಕನ್ ತಗೋ ಮಿಸ್ ಆಗ್ಬಿಟ್ಟ, ನನ್ಗೆ ಹೊಡಿತಾನೆ. ನಿನ್ನ ಏನ್ ಮಾಡ್ತೀನಿ ತಡಿ, ನಿನ್ಗೆ ಒಳಗೆ ಹೋಗ್ಬಿಟ್ಟು ಕೊಡ್ತೀನಿ. ಗಾಯ್ಸ್ ಇಲ್ಲಿ ಹೊಡೆಯೋಣ ಅನ್ನಷ್ಟರಲ್ಲಿ ನಮ್ಮ ಬಾಟ್ ಫ್ರೆಂಡೇ ಇಬ್ರು ಹೊಡೆದ್ಬಿಟ್ಟ. ಮೇಲೆ ಇಬ್ರೇ ನಿಮ್ಗೆ ಇದ್ರು ಅನ್ಸುತ್ತೆ, ಇಬ್ರು ಮೂರ್ ಜನಕ್ಕೇನೋ ಹೊಡೆದಿದ್ದಾನೆ ಅನ್ಸುತ್ತೆ. ಸೊ ಬನ್ನಿ ಗಾಯ್ಸ್, ಡೈರೆಕ್ಟ್ ಫೈಟಿಂಗ್ ಕ್ಲಿಪ್ ಹೋಗೋಣ, ಇಲ್ಲೆಲ್ಲ ಜಾಸ್ತಿ ಏನು ಬೇಡ.
ಲೇ ಎನ್ಮಿ ಫೈರ್ ಮಾಡ್ತಾನೆ, ಇಳ್ದೋ ಹೊಡಿಯವಲೇ. ಅಲ್ಲಿ ಎಲ್ಲೋ ಅವ್ನು ನೋಡು, ಮಕ್ಕನ್ ಎಲ್ಲೋ ಅವನೇ ಕಾಣಿಸ್ತಾನೆ ಇಲ್ಲ.
ಲೋ, ಅವ್ನು ಫುಲ್ ಟಾಪಲ್ಲಿ ಕೂತವನ್ ಕಣ.
ಅವನ್ ಟಾಪ್ ಅಲ್ಲಾರ ಇರ್ಲಿ ಬಾಟಮ್ ಅಲ್ಲಾರ ಇರ್ಲಿ, ಅವನ್ ಸಾವು ನನ್ ಕೈಲೇ, ಅವನ್ ಸಾವು ನನ್ ಕೈಲೇ.
ಲೋ, ಅವ್ನ್ ಮೇಲಿನ ನಿಂತ್ಕೊಂಡ್ ಹೊಡ್ಬಿಡ, ಬೇಗ ಬಾರೋ ಬಾರೋ, ಕವರಲ್ಲಿದ್ದೀನಿ, ಓಡ್ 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 ಬಾ.
ಲವ್ ಇಲ್ಲಿ ಏನೋ ಇಲ್ಲಿ ಇಷ್ಟೊಂದ್ ಜನ ಅವ್ರೆ, ಎಲ್ಲ ಹಿಂಗ್ ಕಿತ್ತಾಡ್ತಾ ಬಿದ್ದವ್ರೆ. ನಿನ್ಗೆ ಆಗ್ತೀನಿ ಹೋಗಪ್ಪ. ಈ ದಿನೊಂದ್ಸಲಿ ಹೋಗಿ ಸೋತಾಗೋದ್ಲಾಗೆ ಥೂ ಎಲ್ಲ ಅವ್ನ್ ಮೇಲ್ಗಡೆ ಇರೋನು ಕಣ್ ಕಾಣ್ತಾನೆ ಇಲ್ಲ. ಮಿಡಿಕಿಡ್ತವ ಹಾಕೋ. ಹೇ ಬಾಟ್ ತುಲ ಎಲ್ಲಾನು ಮೇಲ್ಗಡೆ ನಾಚ್ಕೊಳ್ತಾಳ. ನೀನೇನ್ ಬಾರ ಹಚ್ಕದೇ ಬಾರೋ, ಕೊಡ್ತೀನಿ ಬರೀ ಮೇಲಿನ ಕುತ್ಕೊಂಡ್ ಫೈರ್ ಆಯ್ತು. ಬಪ್ಪ ಸೈಡಿಂದ ಹೊಡೆಯಕ್ ಟ್ರೈ ಮಾಡೋಣ. ನಾಲ್ಕು ನಾರಿ ಹೋಗೋಣ ಇಲ್ಲಿ ಗುರು. ನಾಲ್ಕು ಯಾರ ಎನಿಮಿಯೋ ನಾನು ಕಚ್ಕೊ ಹೊಡಿ ಹೊಡಿ ಹೊಡಿ. ಏನ್ ಗುರು ಕನೆಕ್ಟ್ ಆಯ್ತಲ್ಲ, ಹೊಡಿ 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 ಹೊಡಿ. ಅಯ್ಯೋ ಮಿಸಾದ ಮಿಸಾದ ಓಡ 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 ಓಡಲ್ಲ ನಿನ್ನ ಹತ್ರ ಬರ್ತಾ ಅಯ್ಯೋ ನಕ್ಕು ನೀನು ಹೆಂಗಿಸ್ಬಿಟ್ಟಲೈ ಕುನ್ ಎಲ್ಲಾನು ಎನಿಮಿ ಏನ್ ಸಿಗ್ತಾನೆ ಇಲ್ಲ. ತಡಿ ಗುರು, ಇಲ್ಲ ಬ್ರೋ ಅಲ್ಲಿ ಇದ್ ಬಿಟ್ಟಾನಲ್ಲಿ ಬರ್ಲಿ. ನಕ್ಕನ್ ಚೆನ್ನಾಗಿ ತೀರಕ್ಕೆ ಐತೀನಿ ನನಗೆ. ಬಾರೋ ಬಾರೋ ಕಂದಲೇ. ಅವನ ಅದು ಹಾಕೊಂಡು ಸಾಕ ಹಾಕೊಂಡು ನಾನು ಅಕ್ಕನ್ ಹೊಡೆದೆ ಹೊಡೆದೆ ಅಕ್ಕನ್ ಬ್ಲಾಸ್ಟ್ಲೇ ಡ್ಯಾಮೇಜ್ ನುಗ್ಗು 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 ನುಗ್ಗು. ನಾವು ವಾಪಸ್ ಹಾಕ ಹೊಡ್ಬಿಟ್ಟವನಲ್ಲ ಗುರು. ಅದು ಏನ್ ಕ್ಯಾರೆಕ್ಟ್ರಪ್ಪ ಅದು. ಥೂ ನಾವು ಥೂ ಎಲ್ಲಿ ಗುರು ಅಜ್ಜಿ ನಿಮ್ಮೆ ಅವನ್ ಯಾರೋ ಮೇಲ್ಗಡೆ ಕೂತ್ಕೊಂಡಾನೆ ಶರ್ಟ್ ತರ. ವಾಲ್ ತೆಗಿಯಲೇ ಏನೋ ವಾಲಾಗ ಕೂತವನ ಒಳಗಡೆ ಗಂಡು ತರ.
ಲೋ, ಅದು ನಾನು ಹಾಕಿಲ್ಲ ಕಣ, ಎನಿಮಿ upload ಆಗಿದ್ದ.
ಹ್ಮ್ ಶಾಟ ನಿನ್ ಗ್ಲೋ ಅಲ್ಲ ಅದು, ಎನಿಮಿ ಗ್ಲೋ ಅಲ್ಲಿ ಅದು ನನಗೆ ಗೊತ್ತಿಲ್ವೇ? ಎಲ್ಲ ಮೇಲೆ ಇರೋನ್ ಬಾರಲ್ಲ ಗಂಡು ತರ ಆಚೆ ಹಸ್ಕೊಂಡ್ ಕೂತಾ ಅವಳೆ. ಬಾರೋ ಆಚೆ. ಏ ನಕ್ಕನ್ ಮೀನ್ ಆರ್ಗುರು ಇನ್ ಬಂದ ಎನಿಮಿನ್ ಸೈಕಾಗೆ ನಕ್ಕನ್ ವಾಲಾಗಾಗ್ಬಿಟ್ಟ. ನಾ ಒಂದ್ ಕೊಡ್ತೀನಿ ತನಿ ರಶ್ ಆಗ್ಲೋ ಬೇಡೋ ಆಗ್ಲೋ ಬಾಡೋ. ಬರ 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 ನಿನ್ನ ಬರ ಹುಡ್ಕೆ ರಶವ ನಕ್ಕನ್ ಜೀ. ಹಾ ಇಲ್ಲೇ ಕೂತ ಇಲ್ಲೇ ಕೂತ ನೀನ ಏನ್ ತಗ ಬರುದಿಗೆ ಲೋ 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 ತಗ ನಕ್ಕನ್ ಹೊಡೆದೆ ಗುರು. ಯಾವ ಕೆಳಗಡೆ ಒಬ್ಬ ನಿಮ್ ಯಾವ್ದ ನೋಡೋ ಟೀಮೇಟ್ ಹಾಕೊಳಕ್ಲೆ ಓಡಲೇ.
ಏ, ನನಗೆ ಹೊಡಿತಾರ ಹೋಗಲೋ.
ಹ್ಮ್ ತಡಿ ಗುರು, ನಕ್ಕ ನಾನೇ ಹೊಡಿತೀನಿ, ಇನ್ನೊಂದು ಇಲ್ಲ ಆಗ್ಬಿಡ್ತೀನಿ. ನಿನ್ನೆ ಏನ್ ಬತ್ತಾ ಇದೀನಿ ತಡೆಯ ಬಂದೆ ನಿನ್ನೆ. ಅವನ್ ನೋಡ್ರಿ ಹಾಕಬಿಟ್ಟಿರ್ತಾನೆ ಇರ್ಲಿ ಇಲ್ಲೇ ಕೂತಾನೆ. ನೀನೇನ್ ಬರೋಡಿಕೆ ಏನೋ ಮಾಡ್ತಿದ್ದೆ ನಿಂದೆ. ಒಬ್ಬ ಕ್ಲಿಯರು. ಕಮಾನ್ ಗಾಯ್ಸ್ ಗಾಯ್ಸಿಗೆ ಒಳ್ಳೆ ಒಂದ್ ಸ್ಕ್ವಾಡ್ ಹೊಡಿತೀನಿ ಕಿಂಚೋರಿ ಮಾಡ್ಕಂಡೆ. ಅಕ್ಕನೆಲ್ಲ ನೋಡೀಗ. ಅಯ್ಯ ಯಾಕೋ ಸಾಂಗು.
Guys, game play ಹೆಂಗಿತ್ತು ಅಂತ ಎಲ್ಲ ಒಂದು ರೌಂಡ್ ಕಮೆಂಟ್ ಮಾಡಿ, ಹೆಂಗೆ ಲೈಕ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್.
ಲವ್, ಇದು ಕಾರ್ ಆಡ್ಸ್ಕೊ ಬಂದಲ್ಲ, ಹಂಗೆ ನಿಂಗೂ ಕಸ್ಟಮರ್ ಕಾಡ್ಕೊಂಡು ಆಡ್ಕೊಂಡು ಹೊಡೆದಾಕ್ಬಿಡ್ತೀನಿ.
ಏ ಕ್ಯಾಡ್ಬರೀಸ್, ನಿನ್ನೆ ಮೊನ್ನೆ ಬಂಜುಕ್ತು ನನ್ನ ಮಕ್ಕಳೆಲ್ಲ ನಾನು ನೋಡಿತೀನಿ ಅಂತವ್ರೆ. ಲವ್, ನಾನು ಹಿಡಿದ್ರೆ ಆಟಕ್ಕೆ ನೀವೆಲ್ಲ ಲೆಕ್ಕಕ್ಕೆ ಇಲ್ಲ, ನಾನು ಶಟಕ್ಕೆ. ಸೊ ಬನ್ನಿ ಗಾಯ್ಸ್, ಡೈರೆಕ್ಟ್ ಲಾಸ್ಟ್ ಹೋಗ್ಬಿಡೋಣ. video ಜಾಸ್ತಿ ತುಂಬ ಲೆಂತ್ ಆಗ್ಬಿಡ್ತಾ ಇದೆ. ಅಣ್ಣಂಗೆ ಅಂತ ಹೇಳಿ ಹಿಂದಿಲಿ ಬಯ್ಯ. ನಾನೊಂದ್ಸಲ free fire match start ಮಾಡಿದ್ರೆ ಮಿಸ್ಸೇ ಇಲ್ಲ ಬಯ್ಯ. ಸೊ ಗಾಯ್ಸ್, video ಇಷ್ಟ ಆಗಿದ್ರೆ ನಿಮ್ಗೆ ಎಲ್ಲರೂ ಪ್ಲೀಸ್ ದಯವಿಟ್ಟು ಒಂದು ಲೈಕ್, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಗೆ ಗೊತ್ತಿರೋ ಫ್ರೆಂಡ್ಗೆ ಶೇರ್ ಮಾಡ್ಕೊಳ್ಳಿ ಗಾಯ್ಸ್. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Love you all, bye bye guys.